ಮಂದಿಗೆ ನೀವು ಮೋಸ ಮಾಡಾಕತ್ತೀರಿ.
ಬರ್ರಿ ತೋರ್ಸ್ ಬರ್ರಿ, ಬರ್ರಿ ತೋರ್ಸ್ ಬರ್ರಿ. ಎಲ್ಲಿ ಯಾರಿಗೆ ಮೋಸ ಮಾಡಕತ್ತೀರಿ?
ಹಾ, ನೀವು ಮೋಸ ಮಾಡಾಕತ್ತೀರಿ ಮೊದಲ.
ಅದ ನೀವು ಮೋಸ ಮಾಡಕತ್ತೀರಿ ಮಂದಿಗ.
ಮೋಸ ಮಾಡಾಕತ್ತೀರಿ ಮಂದಿಗೆ, ಸಾಯಿ ಹೊಡ್ಯಾಕತ್ತೀರಿ ಮೊದಲು ನೀವು.
ಅದ ಯಾರ ಸಾಲ ತಗೊಂಡ ನೀವು ಮೊದಲು ಕಟ್ಟಿ.
ನೀವು ಮಂದಿಗೆ ಸಾಯಿ ಹೊಡ್ಯಾಕತ್ತೀರಿ ನೀವು ಮೊದಲ.
ಯಾರ ಯಾರ ಅಂದ್ರೆ ಎಂಟೆಂಟು ದಿನ ಬಿಟ್ಟು ನಮ್ಗೆ ಸಾಲ ಕಟ್ಬೇಡ ಅಂತ ಯಾರು
ಟಾರ್ಚರ್ ಮಾಡಿ ಮಾಡಿ. ಹಾ, ಅದೇ ಟಾರ್ಚರ್ ಮಾಡಿ ಮಾಡಿ ಮಂದಿಗೆ ಸಾಯಿ ಹೊಡ್ಯಾಕತ್ತೀರಿ ನೀವು.
ಯಾರ್ರೀ?
ನೀವು ಯಾರಿಗೆ ಸಾಯಿ ಹೊಡ್ಯಾಕ ಯಾರಿಗೆ ಸಾಯಿ ಹೊಡ್ದಿರಿ ನೀವು?
ಬರ್ರಿ ತೋರ್ಸ್ ಬರ್ರಿ, ಯಾರಿಗೆ ಸಾಯ ಹೊಡ್ದಿವಿ? ನಾನು ಯಾರಿಗೆ ಸಾಯ ಹೊಡ್ದಿ? ಬರ್ರಿ ತೋರ್ಸ್ ಬರ್ರಿ, ತೋರ್ಸ್ ಬರ್ರಿ, ಬರ್ರಿ ತೋರ್ಸ್ ಬರ್ರಿ, ತೋರ್ಸ್ ಬರ್ರಿ, ಅದು ತೋರ್ಸ್ ಬರ್ರಿ.
ಯಾರಿಗೆ ಸಾಯಿ ಹೊಡ್ದಿರಿ? ಈಗ ಮತ್ತೆ ಹಿಂಗೆ ಮಾ ಹೋಗಾಕ ಟಾರ್ಚರ್ ಮುಂಜಾನೆ ಅದ ಐದು ಅನ್ನಂಗಿಲ್ಲ, ಏಳು ಅನ್ನಂಗಿಲ್ಲ, ಟಾರ್ಚರ್ ಮಾಡುದು.
ಯಾರು ಯಾರಿಗೆ ಸಾಯ ಹೊಡ್ದಿವಿ?
ಆ ಈಗ ನೀವು ಹೊಡೆ ಸತ್ತ ಸತ್ತಾರಿಲ್ಲ ಮಂದಿ ನನ್ನ ನಡಕ ನಡಕ ನಡಕ್ ಸತ್ತಾರಿಲ್ರಿ ಮಂದಿ.
ಯಾರಿಗೆ ಸಾಯ ಹೊಡ್ದಿವಿ ತೋರ್ಸ್ ಬರ್ರಿ. ಯಾರಿಗೆ ಯಾರು ಸತ್ತಾರ? ಈಗ ಯಾರು ಸತ್ತಾರ? ಬರ್ರಿ ಹೋಗೋಣ ತೋರ್ಸ್ರಿ. ಬರ್ರಿ ಬರ್ರಿ ಹೋಗೋಣ ಬರ್ರಿ ತೋರ್ಸ್ರಿ.
ಹಾ ನಡ್ರಿ, ಬರ್ತೀನಿ ಬರ್ತೀನಿ ನಡ್ರಿ.
ಬರ್ರಿ ಬರ್ರಿ ಹೋಗೋಣ ಬರ್ರಿ, ಬರ್ರಿ ತೋರ್ಸ್ರಿ, ತೋರ್ಸ್ ಬರ್ರಿ,
ಆಗ ನಡ್ರಿ ಹಂಗಾದ್ರೆ ಬರ್ತೀನಿ ನಾ, ಜಳಕ ಮಾಡಿ ಬರ್ತೀನಿ, ಬಾಕ ಜಳಕ ಮಾಡಿ ಬರ್ತೀನಿ ನಾ.
ಬರ್ರಿ ಬರ್ರಿ ತೋರ್ಸ್ ಬರ್ರಿ. ನಾ ಯಾರಿಗೆ ಸಾಯ ಹೊಡ್ದಿವಿ?
ಈಗ ಬರೋದಿಲ್ಲ, ಜಳಕ ಜಳಕ ಮಾಡಿ ಬರ ನಾನು, ಜಳಕ ಮಾಡಿ ಬರ.
ಯಾಕೆ ಬರಂಗಿಲ್ಲ? ಯಾರಿಗೆ ಮೋಸ ಮಾಡಿ ತೋರ್ಸ್ಬೇಕು ನೀವು. ನಾವು ನಮ್ಮ ಕಂತು ನೀ ಹನ್ನೆರಡು ಮಾತಾಡ್ಬೇಡ, ಯಾರು ನೀ ಕಟ್ಟಬೇಡ.
ಏ ಹನ್ನೆರಡು ಹೇಳಕ್ ಹೋಗ್ಬೇಡ್ರಿ. ಏ ಕಟ್ಟುದಿಲ್ಲ ನೋಡ್ರಿ ನಾವು, ಕಟ್ಟುದಿಲ್ಲ ಕಟ್ಟುದಿಲ್ಲ ನೋಡ್ರಿ, ಕಟ್ಟುದಿಲ್ಲ ನೋಡ್ರಿ.
ನಾನು ಯಾರಿಗೆ ಮೋಸ ಮಾಡಿ ಅದನ್ನ ನೀ ತೋರಿಸ್ಬೇಕು. ನಾ ಯಾರಿಗೆ ಮೋಸ ಮಾಡಿ ತೋರಿಸ್ಬೇಕು ನೀನು. ಆಯ್ತು, ನೀ ಕಟ್ಟಬೇಡ.
ಹಾ ಕಟ್ಟುದಿಲ್ಲ ಕಟ್ಟುದಿಲ್ಲ.
ನಾ ಯಾರಿಗೆ ಮೋಸ ಮಾಡಿ ಅದನ್ನ ತೋರಿಸ್ರಿ.
ಅಲ್ಲಿ ಲೀಗಲ್ ನೋಟಿಸ್ ಕಳ್ಸಿರಲ್ಲ, ಕೋರ್ಟ್ನ ಕೋರ್ಟ್ನಾಗ ಬಂದು ನೋಡ್ಕೋರಿ.
ಆಯ್ತು, ಕಟ್ಟಬೇಡ, ನೀ ಕಟ್ಟ, ನೀ ದುಡ್ಡು ಕಟ್ಟಬೇಡ. ನಾ ಯಾರಿಗೆ ಮೋಸ ಮಾಡಿ ಅದನ್ನ ತೋರಿಸು.
ಕೋರ್ಟ್ನಾಗ ನನಗೆ ನೋಟಿಸ್ ಬಂದೈತೆ ಅಂದ್ಬಳಕ ನೀವು ಕೇಳಕ್ ಕೇಳೋದು ಹಕ್ಕಿಲ್ಲ, ಕೇಳೋದು ಹಕ್ಕಿಲ್ಲ, ಕೇಳೋದು ಹಕ್ಕಿಲ್ಲ.
ಆಯ್ತು, ನೀ ನಾ ಯಾರಿಗೆ ನಾವು ಯಾರಿಗೆ ಮೋಸ ಮೋಸ ಮಾಡಿ ಅದನ್ನ ತೋರಿಸ್ಬೇಕಷ್ಟೇ. ನಾನು ದುಡ್ಡು ಬೇಡ, ನಾ ಯಾರಿಗೆ ಮೋಸ ಮಾಡಿ ಅದನ್ನ ಹೇಳ. ಹ್ಞೂ
ಕೋರ್ಟ್ಲಿಂತ ನೋಟಿಸ್ ಕಳ್ಸಿಲ್ಲ, ಕೋರ್ಟ್ಲಿಂತ ನಾನು ಮಾತಾಡ್ತೀನಿ.
ಆಯ್ತು ಆಯ್ತು, ನೀ ಮಾತಾಡಂತ್ರಿ.
ಹಾ ಕೋರ್ಟ್ಲಿಂತ ನಾ ಮಾತಾಡ್ತೀನಿ.
ನಾ ಯಾರಿಗೆ ಮೋಸ ಮಾಡಿ ಅದನ್ನ ಮೊದಲು ಹೇಳ್ರಿ. ನಾ ಯಾರಿಗೆ ಮೋಸ ಮಾಡಿ ಅದನ್ನ ಹೇಳ್ರಿ ಮೊದಲು.
ಹಾ ಅದ ಕೋರ್ಟ್ಲಿಂತ ಮಾತಾಡ್ತೀನಿ.
ಆಯ್ತು, ನಾವು ಯಾರಿಗೆ ಮೋಸ ಮಾಡಿ ಅದನ್ನ ಮೊದಲು ತೋರಿಸ್ರಿ.
ಈಗ ನೀ ಜಗಳ ಮಾಡಕ್ ಬಂದೇನ? ನೀ ಜಗಳ ಮಾಡಕ್ಕ ಬಂದಿಯ?
ನನಗೆ ಯಾರಿಗೆ ಮೋಸ ಮಾಡಿ ನಾ ಜಗಳ ನಾ ಯಾರಿಗೆ ಮೋಸ ಮಾಡಿ ಅದನ್ನ ಹೇಳ್ಬೇಕು.
ನೀ ನೀ ಜಗಳ ಮಾಡಕ್ಕ ಬಂದಿಯೇನ?
ಯಾರಿಗೆ ನಾ ಯಾರ ಏನು ಬಡಿಯಾವದ್ರಾ?
ನೀ ಜಗಳ ಮಾಡಕ್ಕ ಬಂದಿಯ? ನೀ ದನ್ನಿ ಬಡ್ಯಾವದಿಯ?
ನಾ ಯಾಕೆ ಬಡಿ? ನಾ ಯಾರಿಗೆ ಮೋಸ ಮಾಡಿ ನಾ ಯಾರಿಗೆ ಮೋಸ ಮಾಡಿ ಅದನ್ನ ಹೇಳು.
ನೀ ಬಡ್ಯಾವದಿಯ? ನೀ ಬಡ್ಯಾವದಿಯ?
ನಾ ಯಾರಿಗೆ ಮೋಸ ಮಾಡಿ ಅದನ್ನ ಹೇಳಿ.
ಹಾ ನೀ ಬಡ್ಯಾವದಿಯ?
ಅವ್ರು ನನಗೆ ಹೇಳಕತ್ತಾರಮ್ಮ, ನಾ ಯಾರಿಗೆ ಮೋಸ ಮಾಡಿ ನಿಮ್ಗೆ
ಹಾ ನೀ ನೋಟಿಸ್ ಕಳ್ಸಿ ಇಲ್ಲ? ನೋಟಿಸ್ ಲಿಂತ್ರ ಉತ್ತರ ಕೊಡ್ ಉತ್ತರ ಕೊಡ್ತೀನಿ ಹಂಗ ನಿನಗ.
ಅವ್ರು ನನಗೆ ಹೇಳಕತ್ತ ನನಗೆ ನನಗೆ ಹೇಳಕತ್ತಾರ ಪರ್ಸನಲ್ ಆಗಿ.
ಹಾ
ನಾ ಯಾರಿಗೆ ನಿಮಗೇನ ನಿಮ್ಮ ಮನೆಗೆ ಯಾವಾಗ ಬಂದಿನ? ಎಂಟು ತಿಂಗಳಾತಿ ಬಂದಿಲ್ಲ ಮನ.
ಮಂದಿ ಸತ್ರಿಲ್ಲ, ಮಂದಿ ಮಂದಿ ನಡಕ್ ಸತ್ರಿಲ್ರಿ.
ಯಾರೇ ನೀ ಸಾಯ ಹೊಡಕತ್ತಿ, ನಾ ಸಾಯ ಹೊಡಕತ್ತೀನಿ.
ನೀ ಸಾಯ ಹೊಡ್ಯಾಕತ್ತಿ ಅದ, ನೀ ಹೊಡ್ಯಾಕತ್ತಿ ಅದ, ನೀ ಹೊಡ್ಯಾಕತ್ತಿ ಅದ.
ನೀ ಹೊಡಕತ್ತಿ ಅದನ್ನ ಅವ್ರಿಗೆ ಕರೆಕ್ಟ್ ಮಾತಾಡಂತ ಬಾ ಹಂಗ ತೋರ್ಸ್ ಬಾ. ನಾ ಎಲ್ಲಿ ಸಾಯ ಹೊಡಕತ್ತಿ ತೋರ್ಸ್ ಬಾ, ಬಾ ತೋರ್ಸ್ ಬಾ, ಬಾ ತೋರ್ಸ್ ಬಾ, ತೋರ್ಸ್ ಬಾ, ತೋರ್ಸ್ ಬಾ,
ನಡಿ ನಡಿ ನಡಿ, ಏನ್ ಮಾಡವ? ನಡಿ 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 ನಡಿ. ಮತ್ತ ಮತ್ತ ನಾನು ನಾನು ನನಗೆ ಇದು ಮಾಡಾಕತ್ತದ ಬ್ಯಾರೆನ ಆಕ್ಕೈತ್ ಮತ್ತೆ, ಬ್ಯಾರೆನ ಆಕ್ಕೈತ್ ಮತ್ತೆ.
ತೋರ್ಸ್ ಬಾ. ನಾನು ನಮ್ಮ ಮನೆ ಕರೆಸ್ತೀನಿ, ನೀ ಯಾರಿಗೇನಾದ್ರು ತೋರ್ಸ್ಬೇಕು.
ಮೀಡಿಯಾದವ್ರಿಗೆ ಫೋನ್ ಹಚ್ಚ, ಮೀಡಿಯಾದವ್ರಿಗೆ ಫೋನ್ ಹಚ್ಬಿಡ್ತೀನಿ, ಫೋನ್ ಹಚ್ತೀನಿ ಮತ್ತೆ ಮೀಡಿಯಾದವ್ರಿಗೆ ಫೋನ್ ಹಚ್ತೀನಿ.
ನಮ್ಮ ಮನೆಯವ್ರಿಗೆ ಕರೆಸ್ತೀನಿ, ನಮ್ಮ ಮನೆಯವ್ರಿಗೆ ಕರೆಸ್ಬೇಕು. ನಾ ಯಾರಿಗೆ ಸಾಯ ಹೊಡೆದು ತೋರಿಸ್ಬೇಕು.
ಯಾರಿಗೆ ಸಾಯಿ ಹೊಡಿತಿ? ಮತ್ ಸಾಯಿ ಹೊಡ್ಯಾಕತ್ತೀರಿ ಇಲ್ಲಿಗೆ ಮಂದಿಗೆ, ಮಂದಿಗೆ ಸಾಯಿ ಹೊಡ್ಯಾಕತ್ತೀರಿಲ್ಲ.
ನಮ್ಮ ಅಪ್ಪ ಅಪ್ಪ ಕರೆಸ್ತೀನಿ, ನಾ
ಅವಾಜ್ ಯಾಕೆ ಮಾಡಾಕತ್ತೀನಿ?
ತೋರಿಸ್ಬೇಕು.
ಅವಾಜ್ ಯಾಕೆ ಮಾಡಾಕತ್ತಿ? ದಾದಾಗಿರಿ ಧಮಕಿ ಧಮಕ ಧಮಕಿ ಮಾಡಾಕತ್ತಿ?
ನಾ ನಾ ಏ ನಾ
ಆ ಧಮಕಿ ಮಾಡಾಕತ್ತಿ,
ಬಿಡ್ತಾರೆ ಅವಾಜ್ ಮಾಡಕ್ ಹೋಗ್ಬೇಡ್ರಿ. ಎದಕ್ ಬಂದ್ರಿ ನೀವು?
ನಾ ನಾ ನಾನು ಬಂದಿನಿ.
ಧಮಕಿ ಮಾಡಾಕತ್ತಿ?
ಕಲೆಕ್ಷನ್ ಮತ್ತೆ ನೋಟಿಸ್ ಕಳ್ಸಿರ್ಲ ನೀವು?
ಯಾರಿಗೆ ನೋಟಿಸ್ ಹೆಡ್ ಆಫೀಸ್ ಬಂದಿರ್ತೈತೆ.
ಹಾಂ,
ನಾ ಏನು ಹೇಳಿನಿ, ನಾ ಯಾರಿಗೆ ಸಾಯ ಹೊಡೆದಿನಿ, ನಾ ನಾ ಏನು ಅಮೌಂಟ್ ಕಟ್ಲಿಲ್ಲ, ನಾ ಹೋಗ್ತೀನಿ.
ಯಾರಿಗೆ?
ನಾ ಅಮೌಂಟ್ ಕಟ್ಲಿಲ್ಲ, ನನ್ನ ಪಾಡಿಗೆ ನಾ ಹೋಗ್ತೀನಿ.
ಹಾಂ, ಎಷ್ಟು ಹೊತ್ತದ ಬೋಜು.
ಇವ್ರು ನಾ ನೀ ಸಾಯ ಹೊಡೆದಿ ಅಂತ ಆಗತ್ತೆ, ನಾನು ತೋರಿಸ್ಬೇಕು.
ಏ ಈಗ ಬಾ, ಈಗ ಬಾ, ಮುಂಜಾನೆ ಬಾ, ಈಗ ಕರ್ಕೋಕ್ ಬ್ಯಾಂಕಿಂಗ್ ನಡಿ ಕರ್ಕೋಕ್ ಬೋಲ್ರ.
ಆಯ್ತಾಯ್ತು, ನನ್ನ
ಹಾಂ, ಆಯ್ತು ಆಯ್ತು ಆಯ್ತು.
ಆಬ
ನಾನು ನಮ್ಮ ಅವ್ವ ಅಪ್ಪ ಕರೆಸ್ತೀನಿ. ನಾನು ಯಾರಿಗೆ ಸಾರಿ ಯಾರಿಗೆ ಸಾಯ ಹೊಡೆದಿ ತೋರಿಸ್ಬೇಕು.
ಏ ನನಗ ಅದು ಹನ್ನೆರಡು ಹೇಳಕ್ ಹೋಗ್ಬೇಡ, ಬಿಡಂಗಿಲ್ಲ ಹೌದಲ್ಲ?
ನಿನಗೆ ನಾ ಬಿಡಂಗಿಲ್ಲ.
ಏನ್ ಮಾಡ್ಕೋತಿ ಮಾಡ್ಕೋಗ್, ಮಾಡ್ಕೋಗ್ ನಡಿ, ಮಾಡ್ಕೋಗ್, ಏನ್ ಮಾಡ್ಕೋತಿ ಮಾಡ್ಕೋ.
ಆಯ್ತು, ನಮ್ಮ ಆಯ್ತು.
ಏನ್ ಮಾಡ್ಕೋತಿ ಮಾಡ್ಕೋ. ಹಾ, ಕರ್ಸ. ನೀ ಯಾರ್ ಬೇಕಾದಾರ ಕಳ್ಸ.
ಆಯ್ತು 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 ಆಯ್ತು.
ಕರ್ಸ.
ಕರೆಸ್ತೇನೆ.
ಕರ್ಸ.
ಕರ್
ಕರ್ಸ. ಬುಲಾಂದ್ಲೇ ಬುಲಾಂದೆ.
ಮಂದಿನಾಗ ನೀ ಸಾಲ ತಗೊಂಡು ಯಾವನೋ ನೀ ಮೋಸ ಮಾಡಿ, ನಾವು ಮೋಸ ಮಾಡಿ.
ಏ ಹೋಗಪ್ಪ, ಗುರ್ತೈತಿ ಹೋಗ.
ಯಾರಿಗೆ?
ಹೋಗ್, ಗುರ್ತೈತಿ.
ನಮ್ಮ ಮಂದಿ ಸಾಲ ಮೇಲೆ ತಗೊಂಡ ನಾ ಯಾರಿಗೆ?
ಹೌದಾ? ಯಾರು ಏನು ಕೊಟ್ಟೇ ಇಲ್ಲ ನೀವು.
ನೀ ಇಡೀ ಜಗತ್ತಿಗೆ ನೀ ಮೋಸ ಮಾಡಿದಿ.
ಯಾರಿಗೇನು ಮೋಸನ ಮಾಡಿಲ್ಲ ನೀವು.
ಏ ಅಯ್ಯೋ, ದೇವ್ರಿಗೆ ಗೊತ್ತೈತಿ.
Forgery Aadhaar card, forgery voting card ಮಾಡ್ ಮಾಡ್ ಮಾಡ ಮಾಡ ಯಾರಿಗೂ ಕೊಟ್ಟೇ ಇಲ್ಲ.
ದೇವ್ರಿಗೆ ಗೊತ್ತೈತಿ.
ನೆಕ್ಸ್ಟ್
ಇಡೀ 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 ನಾವು ಮಾಡಿಲ್ಲ.
ಹಾ, ಅದೇ
ಹಲೋ,
ಕಟ್ತಿ ಕಟ್ಟಂಗಿಲ್ಲ ಇಷ್ಟೇ ಮಾತು.
forgery Aadhaar card, forgery voting card ಮಾಡ ಮಾಡಿ.
ಇಲ್ಲ ಬರ್ರಿ, ಇಲ್ಲ ಇದಕ್ಕೆ ಮಡ್ಡಿ ನೀವು ರಾಮದುರ್ಗ ಫೋನ್ ಮಾಡ್ರಿ.
ಹಾ
ನಾವು ಮೋಸ ಮಾಡಿವಂತ, ಯಾರು ಯಾರು ಮೋಸ ಮಾಡ್ಯಾರ ನಾವು ಸಾಯಿಸ್ಬೋಡ್ದೀವಂತ ಅವ್ರಿಗೆ ನಾವು ತೋರ್ಸುನು, ಅವ್ರಿಗೆ ತೋರ್ಸುನು.
ಹಾ, ತೋರ್ಸ ತೋರ್ಸಿರಂತ ತಗೊಳ್ರಿ.
ಹ್ಮ್ ಆಯ್ತು ಬರ್ರಿ.
ಈ ನಗರದಲ್ಲಿ ಸುಮಾರು ಇದು ಲೋನ್ ಶಾರ್ಕ್ಸ್ಗಳು ಇದ್ದಾರೆ ಅಂತ ನಮ್ಗೆ ಜನರಿಂದ ಗೊತ್ತಾಗ್ತಾ ಇದೆ. ಹಣಕಾಸಿನ ವ್ಯವಹಾರನಲ್ಲಿ ಜೀವದ ಬೆದರಿಕೆ ಹಾಕುವುದು, ಅವರಿಗೆ ಅವಮಾನ ಮಾಡುವುದು, ಇದು ಯಾವುದೇ ರೀತಿಯಲ್ಲಿ ಲಾಫುಲ್ ಆಕ್ಟಿವಿಟಿ ಇಲ್ಲ. ಇನ್ನು ಮುಂದೆ ಆ ಯಾರು ರಿಜಿಸ್ಟರ್ಡ್ ಫೈನಾನ್ಸ್ ಇನ್ಸ್ಟಿಟ್ಯೂಷನ್ ಇಲ್ಲ, ಅವರು ದುಡ್ಡು ಕೊಟ್ಟಿದ್ಮೇಲೆ ಈ ದುಡ್ಡು ಯಾರು ತಗೊಂಡಿದ್ದಾರೆ, ಸಾಲ ಯಾರು ತಗೊಂಡಿದ್ದಾರೆ, ಅವರಿಗೆ ಚಿತ್ರಹಿಂಸೆ ತಗೊಂಡಿದ್ಮೇಲೆ ನಾವು ಖಂಡಿತವಾಗಿ ಅವರ ಮೇಲೆ ಕಾನೂನು ರೀತ್ಯ ಕ್ರಮ ತಗೊಳ್ತೀವಿ. ಮತ್ತು ಜನಸಾಮಾನ್ಯರಿಗೆ ನಮ್ಗೆ ಕೋರಿಕೆ, ನಮ್ದು ಕೋರಿಕೆ ಇದೆ, ದಯವಿಟ್ಟು ನೀವು ಸಾಲ ತಗೊಳ್ಳುವಾಗ ರಿಜಿಸ್ಟರ್ಡ್ ಎಂಟಿಟೀಸ್ ಇಂದ ಮಾತ್ರ ನೀವು ಸಾಲ ತಗೊಳ್ಳಿ. ಆ ಪಟ್ಟಿ ನಾನು ಡಿ ಸಿ ಸಾಹೇಬರಿಗೆ ಕೇಳಿದ್ದೀನಿ. ನಮ್ಮ ಜಿಲ್ಲೆಯಲ್ಲಿ ಈ ಆ, ಸಾಲ ಕೊಡುವವರು ಸರ್ಕಾರಿ ಅಥವಾ ರಿಜಿಸ್ಟರ್ಡ್ ಇನ್ಸ್ಟಿಟ್ಯೂಷನ್ ಯಾವ್ಯಾವ ಇದೆ, ದಯವಿಟ್ಟು ನೀವು ಅವರಿಂದ ಸಾಲ ಪಡೆಯಿರಿ. ಯಾಕೆಂದ್ರೆ ಈ ಲೋನ್ ಶಾರ್ಕ್ಸ್ ಹತ್ತಿರ ನೀವು ಹೋಗಿದರೆ ಆ ಬಡ್ಡಿ ಚಕ್ರ ಬಡ್ಡಿ ಮಾಡ್ಕೊಂಡು ಮಾಡ್ಕೊಂಡು ಒಂದ್ ಕೇಸ್ ನಾನು ನೋಡ್ತಾ ಇದ್ದೆ, ಐವತ್ತು ಸಾವಿರ ಅವರು ಸಾಲ ತಗೊಂಡಿದ್ದರು, ಮೂರು ಲಕ್ಷ ಬಡ್ಡಿ ಕೊಟ್ಟಿದ್ಮೇಲೆ ಕೂಡ ಅವನು ಚಿತ್ರಹಿಂಸೆ ಆ ವಿಕ್ಟಿಮ್ಗೆ ನೋಡ್ತಾ ಇದ್ದಾರೆ. ಈ ಪ್ರಕರಣಗಳು ನಮ್ಮ ಕಣ್ ನಮ್ಮ ನಮ್ಮ ಗಮನಕ್ಕೆ ಬಂದಿದ್ರೆ ನಾವು ಖಂಡಿತಾಗಿ ಕಾನೂನು ರೀತ್ಯ ಕ್ರಮ ತಗೋತೀವಿ. ಧನ್ಯವಾದಗಳು.